ಫ್ರೆಂಡ್ಸ್, ಇವಾಗ ವೈಕುಂಠ ಏಕಾದಶಿ ಇರೋದ್ರಿಂದ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಮಕ್ಕಳೆಲ್ಲ ಬೆಳಗ್ಗೆನೇ ರೆಡಿಯಾಗಿದ್ದೀವಿ, ಇವಾಗ ಹೊರಟಿದ್ದೀವಿ. ಸೊ ಇವಾಗ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇದು ನಮ್ಮ ಏರಿಯಾದಲ್ಲೇ ಇರೋದು. ಸೊ ಬೆಳಗ್ಗೆನೇ ಬಂದಿದ್ವಿ, ನಾವು ಬಂದಿದ್ದೆ ಟೈಮ್ ಆಗಿತ್ತು ಒಂಬತ್ತು ಗಂಟೆ. ಎಲ್ಲ ಲೈನಲ್ಲೇ ನಿಂತ್ಕೊಂಡಿದ್ರು. ಇವಾಗ ನೋಡಿ ರೋಡಲ್ಲಿ ಎಲ್ಲ ಲೈನಲ್ಲೇ ನಿಂತ್ಕೊಂಡಿದ್ದಾರೆ. ಸೊ ತುಂಬ ಬೆಳಗ್ಗೆನೇ ಎಲ್ಲ ಕೆಲ್ಸಕ್ಕೆ ಹೋಗೋದ್ರಿಂದ ಎಲ್ಲರೂ ಸ್ವಲ್ಪ ಜಾಸ್ತಿನೇ ಇರ್ತಾರೆ, ಹಾಗಾಗಿ ಹೋಗ್ತಾ ಇದ್ದಾರೆ. ನಮಗೆ ಗೊತ್ತಿರಲಿಲ್ಲ ಮಕ್ಕಳು ಇರೋರು ಬೇಗ ಹೋಗ್ಬೋದಂತ. ಸೊ ಹಾಗಾಗಿ ನಮಗೆ ಗೊತ್ತಿಲ್ಲದಲೇ ಲೈನಲ್ಲೇ ನಿಂತ್ಕೊಂಡಿದ್ದೀವಿ, ಪಕ್ಕದಲ್ಲಿಂದ ಹೋಗ್ಬೋದಾಗಿತ್ತು. ಸೊ ಎಲ್ಲ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇವಾಗ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ. ವರ್ಷ ವರ್ಷವೂ ಅಷ್ಟೇ ತುಂಬ ಗ್ರ್ಯಾಂಡಾಗಿರುತ್ತೆ. ಈ ಸರಿ ಸ್ವಲ್ಪ ಲ ಅಷ್ಟು ಡಿಸೈನ್ಸ್ ಎಲ್ಲ ಕಡಿಮೆ ಮಾಡಿದ್ದಾರೆ ಡೆಕೋರೇಷನ್ನು, ಆದರೂ ಪರವಾಗಿಲ್ಲ. ಸೊ ನೋಡಿ, ಇವತ್ತು ಸ್ಕೂಲಿಗೆ ರಜೆ ಇರಲಿಲ್ಲ, ಆದ್ರೂ ಬೇಗನೆ ವಾಪಸ್ ಬರೋಣ ಅಂತೇಳಿ ಮಕ್ಕಳನ್ನು ರೆಡಿ ಮಾಡ್ಕೊಂಡು ಕರ್ಕೊಂಡೋಗಿದ್ದು. ಬೆಳಗ್ಗೆನೇ ಎಲ್ಲರಿಗೂ ಸ್ನಾನ ಮುಗಿಸ್ಕೊಂಡು. ಆದರೂ ನೋಡಿ ಪಾಪು ಒಂದು ಕಡೆ ಸುಮ್ಮನೆ ಇತ್ತಿಲ್ಲ, ನಮ್ಮ ಮನೆಯವ್ರು ಎತ್ಕೊಂಡಿದ್ರು. ಅವನು ತೀಟೆ ಆಡ್ಕೊತಾನೆ ಅಂತೇಳಿ ನಾನು ಫೋನ್ ವೀಡಿಯೋ ಮಾಡ್ಕೊತಾ ಇದ್ದೆ. ನೋಡಿ ಇಲ್ಲಿ ವೆಂಕಟರಮಣ ಲಕ್ಷ್ಮಿ ಚೆನ್ನಾಗಿ ಕೂರಿಸಿದ್ದಾರೆ. ಯಾವುದೋ ಲಕ್ಷ್ಮೀ ನಾರಾಯಣ. ಸೊ ಮುಂದಗಡೆ ಎಲ್ಲನೂ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಹಾಗೆ ಇವಾಗ ನಾವು ಲೈನಲ್ಲಿ ಎಂಟ್ರಿ ಆಗಿದ್ದೀವಿ. ಸೊ ಇನ್ನೇನು ಪಾಸ್ ಆಗ್ತಾ ಇದ್ದೀವಿ, ಮುಂದೆ ಹೋಗಬೇಕು. ಇನ್ನು ಬ್ಯಾಕ್ ಸೈಡಿಗೆ ಹೋಗಿ ಲೈನಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಬರಬೇಕಾಗುತ್ತೆ ದೇವಸ್ಥಾನ, ಹಾಗಾಗಿ ಆ ಥರ ಮಾಡಿದ್ದಾರೆ. ಸೊ ಇನ್ನೆಲ್ಲ ಮುಂದೆ ಹೋಗ್ತಾ ಇದ್ದಾರೆ, ಬೇಗ ಬೇಗನೆ ಹೋದರು. ಸೊ ನೋಡಿ ಇವಾಗ ಬ್ಯಾಕ್ ಸೈಡ್ ಬಂದಿದ್ದೀವಿ. ದೇವಸ್ಥಾನ ಚೆನ್ನಾಗೇ ಕಟ್ಟಿದ್ದಾರೆ, ಎಲ್ಲ ದೊಡ್ಡ ದೊಡ್ಡಾಗೆ ಇದೆ. ಸೊ ನೋಡಿ ಇವಾಗ ಮುಂದಗಡೆ ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಹೂವಿನ ಅಲಂಕಾರ ಎಲ್ಲ ಚೆನ್ನಾಗಿತ್ತು. ಸೊ ನಮ್ಮ ಪಾಪು ಒಂದು ಕಡೆ ಸುಮ್ಮನೆ ಇರ್ತಾ ಇರಲಿಲ್ಲ, ಹಾಗೆ ಒಂದೊಂದು ಸರಿ ನನ್ನ ಹತ್ರ ಬರ್ತಾಯಿದ್ದೆ ಎತ್ಕೊಳ್ಳಿ ಅಂತ ಹೇಳಿ. ನಾನು ಕ್ಯಾಮ್ರಾ ಇಟ್ಕೊಂಡಿದ್ನಲ್ವ, ಹಾಗಾಗಿ ವೀಡಿಯೋ ಮಾಡೋದಕ್ಕಾಗಲ್ಲ ಅಂತನ ನಮ್ಮ ಮನೆಯವರೇ ಎತ್ಕೊಂಡಿದ್ರು. ಇನ್ನು ಮಕ್ಕಳು ಮುಂದೆ ನಿಲ್ಲಿಸ್ಕೊಂಡು ನಿಂತ್ಕೊಂಡಿದ್ದೆ. ಇನ್ನು ಅವ್ರಿಗೆಲ್ಲ ಸುಸ್ತಾಗ್ತಾಯಿತ್ತು ಸ್ವಲ್ಪ, ಯಾಕಂದರೆ ವಾಕ್ ಮಾಡಬೇಕಿತ್ತು ಅಲ್ಲಿ, ತುಂಬಾ ಒನ್ ಅವರ್ ಜಾಸ್ತಿ ಆಗೋಗಿತ್ತು. ಹಾಗಾಗಿ ಹೊಟ್ಟೆ ಬೇರೆ ಹಸಿತಾಯಿತ್ತು ಮಕ್ಕಳಿಗೆ. ಅವ್ರಿಗೂ ಕರ್ಕೊಂಡೋಗಿದ್ವಲ್ಲ ಬೆಳಗ್ಗೆನೇ, ಏನೂ ತಿಂದಿರಲಿಲ್ಲ. ಇನ್ನು ಬೇಗ ಪೂಜೆ ಮುಗಿಸ್ಕೊಂಡು ಬರೋಣ ಅಂತ ತಿಂಡಿನೂ ರೆಡಿ ಮಾಡಿ ಹೋಗಿದ್ದೆ ಮನೇಲಿ, ಏನೂ ತಿನ್ಕೊಂಬಂದಿರಲಿಲ್ವಲ್ಲ, ಹಾಗಾಗಿ ಮಕ್ಕಳು ಅವರು ಹೊಟ್ಟೆ ಹಸ್ಕೊಂಡೇ ಇದ್ದರು. ಇಲ್ಲಿ ಪ್ರಸಾದ ಕೊಡ್ತಾರೆ ಅನಿಸುತ್ತೆ, ಪ್ರಸಾದನೂ ಮುಗಿಸ್ಕೊಂಡು ಹೋಗ್ಬೋದು. ನೋಡಿ ಇವಾಗ ಸ್ವಲ್ಪ ಕಡಿಮೆ ಆಗಿದ್ದಾರೆ, ಬ್ಯಾಕ್ ಸೈಡ್ ಬಂದಿದ್ದೀವಿ. ಇಲ್ಲಿ ಯಾವ ರೀತಿ ಕಾಣಿಸ್ತಿದೆ ದೇವಸ್ಥಾನ ಡಿಸೈನ್ಸ್ ಎಲ್ಲ ನಿಮಗೆ ತೋರಿಸ್ತೀನಿ, ಹಾಗೆ ವಾಚ್ ಮಾಡಿ. ಎಷ್ಟು ಜನ ಇದ್ದಾರೆ ನೋಡಿ, ಎಲ್ಲ ಬರ್ತಾ ಇದ್ದಾರೆ ಹಿಂದೆ ಹಿಂದೆನೆ.
ಸೊ ನೋಡಿ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ಲವರಲ್ಲಿ. ಇದು ಹಿಂದಗಡೆ ಸೈಡ್ದು, ಹಿಂದಗಡೆನೂ ಮುಂದಗಡೆನೂ ಎರಡು ಸೇಮ್ ಸ್ಟ್ಯಾಚುನೇ ಮಾಡಿದ್ದಾರೆ ದೇವ್ರದ್ದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ನನ್ನ ಮಗಳು ಫೋನ್ ಇಟ್ಕೊತೀನಿ ಅಂತ ಹೇಳಿ ಕ್ಯಾಮ್ರಾ ಅಲ್ಲಾಡಿಸ್ತಾನೆ ಇದ್ಲು ಸ್ವಲ್ಪ ಹೊತ್ತು. ಹಾಗೆ ನಾನು ಒಂದು ಸ್ವಲ್ಪ ಹೊತ್ತು ಅವಳು ಸ್ವಲ್ಪ ಹೊತ್ತು ಹಿಡ್ಕೊತಾ ಇದ್ದು, ಅವಳು ಆಟ ಆಡಿಕೊಂಡು ಹಿಡ್ಕೊತಾ ಇದ್ಲು. ನೋಡಿ ಇದು ಎಷ್ಟು ಚೆನ್ನಾಗಿ ಕಲ್ಲಲ್ಲಿ ಡಿಸೈನ್ ಮಾಡಿದ್ದಾರೆ ವೆಂಕಟರಮಣ ಒಂದು ಶಂಕು ಎಲ್ಲ, ನಾಮದ್ದು ಎಲ್ಲನ ಮತ್ತು ಆನೆದೆಲ್ಲ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು, ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ. ಇನ್ನು ನನ್ನ ಮಗ ಇಳಿ ಇಳಿಯೋದಕ್ಕೆ ಅಂತ ಹೋಗ್ತಾ ಇದ್ದಾನೆ, ನಡ್ಕೊಂಡು ಹೋಗ್ತೀನಿ ಅಂತ ಕೆಳಗಡೆ ಇಳಿದು ಆಟ ಆಡ್ತಾ ಇದ್ದಾನೆ. ನಾನು ಹೋಗ್ತೀನಿ ಇನ್ನು ಮುಂದೆ ಅಂತ ಹೇಳಿ ಬರ್ತಾ ಇದ್ದಾನೆ. ಸೊ ಇನ್ನು ಜನಗಳ ಮಧ್ಯೆ ಓಡಾಡೋಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಎತ್ಕೊಂಡಿದ್ವಿ. ಸ್ವಲ್ಪ ಹೊತ್ತಾದಮೇಲೆ ಕೆಳಗಡೆ ಬಿಟ್ವಿ. ಇನ್ನು ನೋಡಿ ಇಲ್ಲಿ ಸೊ ಕೊಳಲು ನುಡಿಸ್ತಾಯಿದ್ರು, ಸೊ ಚೆನ್ನಾಗಿತ್ತು. ಹಾಗೆ ಇಲ್ಲೆಲ್ಲ ಸೊ ಸ್ವಲ್ಪ ಎಲ್ಲ ಈ ಕಡೆ ಎಲ್ಲ ಹೋದ ವರ್ಷ ಎಲ್ಲ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ರೆಡಿ ಮಾಡಿದರು. ಅಂದರೆ ladies ಏ ಸೊ ಲಾಸ್ಟ್ ಟೈಮು ಸ್ಕೂಲ್ ಮಕ್ಕಳನ್ನೆಲ್ಲ ಸ್ವಲ್ಪ ರೆಡಿಯಾಗಿ ಚೆನ್ನಾಗಿ ದೇವತೆಗಳೆಲ್ಲ ರೆಡಿ ಮಾಡಿದರು. ಹನ್ನೆರಡು ಥರ ದೇವತೆಗಳಂತೇಳಿ ಒಂದೊಂದಾಗಿ ಕೂರಿಸಿದ್ರು ಇಲ್ಲಿ ಈ ಸೈಡಲ್ಲಿ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಈ ಸರಿ ಅಷ್ಟು ಕಡಿಮೆ ಡಿಸೈನ್ಸ್ ಮಾಡಿದ್ದಾರೆ ಅಷ್ಟೊಂದು. ಸೊ ಬರೀ ಫ್ಲವರ್ ಮಾತ್ರ ಮಾಡಿದ್ದಾರೆ. ಇಲ್ಲಿ ಈ ಸ್ಪೇಸ್ ಏನಿತ್ತು ಅಲ್ಲೆಲ್ಲ ಚೆನ್ನಾಗಿ ರೆಡಿ ಮಾಡಿದರು. ಈ ಸರಿ ಆಗೆಲ್ಲ ಖಾಲಿ ಇದೆ. ಇನ್ನು ದೇವಸ್ಥಾನ ನೋಡೋದಕ್ಕೆ ಹೊರಗಡೆಯಿಂದ ಇವಾಗ ಎಂಟ್ರಿ ಕೊಡ್ತಾ ಇದ್ದೀವಿ, ಮುಂದಗಡೆ ಬರ್ತಾ ಇದ್ದೀವಿ. ಆದಷ್ಟು ಸ್ವಲ್ಪ ಜನ ಎಲ್ಲ ಕಡಿಮೆ ಆದರು ನೋಡಿ, ಮುಂದಗಡೆ ಎಲ್ಲ ಚೆನ್ನಾಗಿ ಡಿಸೈನ್ ಮಾಡಿದರು. ಇನ್ನು ನೋಡಿ ಫ್ಲವರ್ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ. ಇಲ್ಲಿ ಎಂಟ್ರಿ ಕೊಡ್ತಿದ್ದೀವಿ ಒಳಗಡೆಯಿಂದ. ಇದು ಇದು ವುಡ್ಡಲ್ಲೆಲ್ಲ ಡಿಸೈನ್ ಮಾಡಿದ್ದಾರೆ ತುಂಬ ಚೆನ್ನಾಗಿ. ಅಲ್ಲಲ್ಲೇ ಸ್ಪೇಸ್ ಕೊಟ್ಟು ಡೋರ್ ಥರ, ಮೇನ್ ಡೋರ್ ಥರ ಮಾಡಿದ್ದಾರೆ ಎಲ್ಲ ಡಿಸೈನು. ಒಳಗಡೆ ಎಲ್ಲ ಬಂದಿದ್ದೀವಿ ಇವಾಗ. ಸೊ ಫುಲ್ಲು ಅದು ನೀರಲ್ಲಿ ಒಳಗಡೆ ಕೂರಿಸಿ ಮೇಲ್ಗಡೆ ದೇವರಿರೋ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು. ವಿಡಿಯೋ ವಿಡಿಯೋ ಮಾಡೋದಕ್ಕೆ ನನಗೆ ಟೈಮ್ ಆಗ್ತಾಯಿರಲಿಲ್ಲ. ಸೊ ಬೇಗನೆ ಹೋಗ್ಬೇಕಂತ ಹೇಳಿ ನಮ್ಮ ಪಾಪು ಬೇರೆ ಅಳ್ತಾ ಇದ್ದ, ಅಷ್ಟರಲ್ಲಿ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಬೇಗ ಹೋಗೋಣ ಅಂತಲೇ ಹಾಗೆ ಅರ್ಜೆಂಟಲ್ಲಿ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು ಅವನಿಗೊಂದು ಕಡೆ ಜಾಸ್ತಿ ಹೊತ್ತಾಯ್ತಲ್ವ, ಹೊಟ್ಟೆ ಹಶ್ವಾಗಿರುತ್ತೆ ಹಾಗಾಗಿ. ಸೊ ನೋಡಿ ಇಲ್ಲಿ ಫ್ರೂಟ್ಸ್ ಎಲ್ಲ ಇಕ್ಕಿ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಮತ್ತು ನೋಡಿ ನೀರಿನ ಮೇಲೆ ತಿರುಪತಿ ವೆಂಕಟರಮಣ ದೇವರು ಮಲಗಿರೋ ಥರನೇ ಡಿಸೈನ್ಸ್ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು ಅದು. ಸೊ ಇಲ್ಲಿ ನೈವೇದ್ಯ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರ್ತಾಯಿದ್ದೀವಿ. ಬ್ಯಾಕ್ ಸೈಡು ಒಳಗಡೆನೂ ಅಷ್ಟೇ, ಹಿಂದಗಡೆ ದೇವರಿದೆ ಮೂರು, ಅಲ್ಲೂ ಚೆನ್ನಾಗಿ ರೆಡಿ ಮಾಡಿದ್ದಾರೆ.
ಇನ್ನು ಬರ್ತಾಯಿದ್ದೀವಿ ಇವಾಗ ನೋಡಿ. ಸೊ ಸೊ ಇನ್ನು ಪ್ರಸಾದ ತಗೊಂಡು ಹಿಂದೆಗಡೆ ಹೋಗ್ತಾ ಇದ್ದೀವಿ ಇವಾಗ ನೋಡಿ. ಇಲ್ಲೂ ಸೊ ದೇವ್ರ ಹಿಂದೆಗಡೆನೂ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಬ್ಯಾಕ್ ಸೈಡು ಫ್ರಂಟ್ ಸೈಡು ಎಲ್ಲನೂ ಚೆನ್ನಾಗಿ ರೆಡಿ ಮಾಡಿದರು. ಸೊ ಹೊರಗಡೆ ಬರೋಕ್ಕೆ ಮನಸ್ಸಿರಲಿಲ್ಲ, ಆ ಥರ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ನಾನು ಎಲ್ಲ ಕಡೆಯೂ ಸ್ವಲ್ಪ ವೀಡಿಯೋ ಹಾಗೆ ಮಾಡ್ತಾಯಿದ್ದೀನಿ ತುಂಬ ಚೆನ್ನಾಗಿರೋದಕ್ಕೆ. ನೋಡಿ, ನೀರೊಳಗಡೆ ಕೂತಿರೋ ಥರ ಇದೆ ಇಲ್ಲಿ. ಸೊ ಹಾವಿನ ಮೇಲೆ ಹೆಡೆ ಥರನ ರೆಡಿ ಮಾಡಿ ಕೂರಿಸಿದ್ದಾರೆ ಆ ಥರ. ಅದು ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ಅಷ್ಟು ಗೊತ್ತಾಗುತ್ತೆ. ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ಚಿಕ್ಕ ಚಿಕ್ಕ ದೇವ್ರುಗಳ್ನು ಇಟ್ಟಿದ್ದಾರೆ. ಒಂದೊಂದು ರೂಮಲ್ಲಿ ಒಂದೊಂದು ಸಪ್ರೇಟ್ ಮಾಡಿಟ್ಟಿದ್ದಾರೆ ಮೂರು ದೇವರು. ಆ ಮೂರು ದೇವ್ರಿಗೂ ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಇನ್ನು ಇನ್ನು ಈ ವರ್ಷದಲ್ಲಿ ಇದು ಕೊನೆಯ ಹಬ್ಬ ಆಗಿತ್ತು. ಹಾಗಾಗಿ ನಾವೇನಾದರೂ ಕಷ್ಟ ಪರಿಹಾರ ಎಲ್ಲ ಇದ್ದರೆ ಇವತ್ತಿನ ದಿನದಲ್ಲಿ ಎಲ್ಲ ಮುಗಿದೋಗುತ್ತೆ ಅಂತ ಹೇಳ್ತಾರೆ. ದೇವ್ರನ್ನ ಬೇಡಿಕೊಂಡ್ರೆ ಎಲ್ಲ ಒಳ್ಳೆಯದು ಆಗುತ್ತೆ. ಇವತ್ತಿನ ದಿನ ವೈಕುಂಠ ಏಕಾದಶಿ ಹಬ್ಬ ಆಗಿರೋದ್ರಿಂದ ಇವತ್ತು ವೈಕುಂಠ ಏಕಾದಶಿ ಹಬ್ಬ. ಇವತ್ತಿನ ಸ್ಪೆಷಲ್ ಸ್ವರ್ಗದ ಬಾಗಿಲು ಓಪನ್ ಇರುತ್ತೆ. ಆದ್ದರಿಂದ ವೈಕುಂಠ ಎಂದರೆ ವೆಂಕಟೇಶ್ವರ ದೇವರು. ಆದ್ದರಿಂದ ಭಕ್ತರುಗಳು ಎನ್ ಒಂದು ವಿಜೃಂಭಣೆ ಬಂದು ವಿಜೃಂಭಣೆಯಿಂದ ಅಲಂಕಾರ ಮಾಡಿದ್ದಾರೆ. ಇವತ್ತು ಎಲ್ಲ ಭಕ್ತಾದಿಗಳು ನಮ್ಮ ಹಿಂದೂ ಸಂಪ್ರದಾಯದಂತೆ ಇವತ್ತು ವೆಂಕಟೇಶ್ವರನ ದರ್ಶನ ಮಾಡಿದರೆ ಎಲ್ಲ ಒಳ್ಳೆಯದು ಆಗುತ್ತದೆ. ಇವತ್ತು ವೆಂಕಟೇಶ್ವರನ ದರ್ಶನ ಮಾಡಿದರೆ ಎಲ್ಲ ಒಳ್ಳೆಯದು ಆಗುತ್ತದೆ ಅಂತ ಇವತ್ತಿನಿಂದ ಸ್ಪೆಷಲ್ ಎಲ್ಲ ಭಕ್ತಾದಿಗಳು ಬಂದಿದ್ದಾರೆ. ನಾವು ಸಹ ದೇವರ ದರ್ಶನ ಮಾಡಲು ಬಂದಿದ್ದೇವೆ. ನಮ್ಮ ಜೊತೆ ನಿಮಗೂ ವೆಂಕಟರಮಣ ದೇವರನ್ನ ದರ್ಶನ ಮಾಡಿಸುತ್ತೇವೆ. ಹಾಗಾಗಿ ನಾವು ಬೇಡಿಕೊಂಡ ಹಾಗೆ ನಿಮಗೂ ಎಲ್ಲ ಒಳ್ಳೆಯದಾಗಲಿ ಅಂತ ವಿಶೇಷವಾಗಿ ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಹೇಳಿ ಅರ್ಚನೆ ಮಾಡಿಸಿ ಇವಾಗ ಹೊರಗಡೆ ಇನ್ನೇನು ಬರ್ತಾ ಇದ್ದೀವಿ. ಸೊ ಈಗ ದರ್ಶನ ಎಲ್ಲ ಮುಗ್ ಸೊ ಇನ್ನು ಪೂಜೆ ಎಲ್ಲ ಚೆನ್ನಾಗೇ ಆಯಿತು. ಹೊರಗಡೆ ಬಂದಿದ್ದೀವಿ ಇವಾಗ. ಸೊ ಇಲ್ಲಿ ಕುಂಕುಮ ಎಲ್ಲ ತಗೊಂಡು ಇವಾಗ ಪ್ರಸಾದ ನೀಡ್ತಾ ಇದ್ದಾರೆ. ಪ್ರಸಾದನೂ ತೊಗೊಂಬರ್ತೀವಿ. ಸೊ ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮಗೂ ಸಹ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮಗೂ ಒಳ್ಳೆಯದಾಗಲಿ ವೈಕುಂಠ ಏಕಾದಶಿ ಹಬ್ಬದಿಂದ. ಸೊ ಇವತ್ತೇನೇನು ಪ್ರಾರ್ಥನೆ ಮಾಡ್ಕೊತೀರೋ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಿಮಗೂ ನೆರವೇರಲಿ, ನೀವು ಅಂದ್ಕೊಂಡಿರೋದೆಲ್ಲ ಒಳ್ಳೆಯದಾಗಲಿ, ಸುಖ ಶಾಂತಿ ನೆಮ್ಮದಿ ಆತ್ಮಕ್ಕೆ ಎಲ್ಲ ಒಳ್ಳೆಯದಾಗಲಿ ಅಂತ ಭಾವಿಸ್ಕೊತೀನಿ, ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಇವತ್ತು ಸೊ ಮಕ್ಕಳು ಇವಾಗ ಸ್ಕೂಲ್ಗೆ ಹೋಗಬೇಕು, ಹಾಗಾಗಿ ಬೇ ಎರಡು ಅವರ್ ಇಲ್ಲೇ ಟೈಮ್ ಆಗೋಗಿತ್ತು. ಇನ್ನು ಮುಗಿಸ್ಕೊಂಡು ಹೊರ ಹೊರಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಲಾಸ್ಟಲ್ಲಿ ಇಲ್ಲಿ ತುಳಸಿ ಕಟ್ಟೆನೂ ಇತ್ತು, ಹಾಗಾಗಿ ಅದನ್ನು ಕೂಡ ಇವಾಗ ಸ್ವಲ್ಪ ಪೂಜೆ ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮಕ್ಕಳು ಪ್ರಸಾದ ತಾಂತಾ ಇದ್ದಾರೆ. ಇನ್ನು ತುಂಬ ಅರ್ಜೆಂಟಲ್ಲಿದ್ದೀವಿ ಹೋಗೋದಕ್ಕೆ ಅಂತ ಹೇಳಿ ಪ್ರಸಾದ ಎಲ್ಲ ತಿನ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಹೋಗಿ ಇನ್ನು ಮುಗಿಸ್ಕೊಂಡು ಈಚೆ ಬರ್ತಾಯಿದ್ದೀವಿ. ಇನ್ನು ನನ್ನ ಮಗ ಎತ್ಕೊಂಡು ನಮ್ಮ ಹಸ್ಬೆಂಡ್ ಅವ್ರು ಹೋಗಿದ್ರು ಗಾಡಿ ತಗೊಳ್ಳೋದಕ್ಕೆ ಅಂತ. ನಾನು ನನ್ನ ಮಕ್ಳನ್ನ ಕರ್ಕೊಂಡು ಈಚೆ ಬರ್ತಾಯಿದ್ದೀನಿ. ಇಲ್ಲಿ ಮುಂದಗಡೆ ಎಲ್ಲನ ಸ್ವಲ್ಪ ಬುಕ್ಸ್ ಎಲ್ಲ ಮಾರ್ತಾಯಿದ್ರು, ಅಂಗಡಿಗಳೆಲ್ಲ ಸ್ವಲ್ಪ ಇದ್ವು. ಲಾಸ್ಟ್ ಟೈಮು ಚೆನ್ನಾಗಿತ್ತು, ಮಕ್ಕಳಿಗೆಲ್ಲ ಆಟ ಸಾಮಾನೆಲ್ಲ ಜಾರುಬಂಡಿ ಎಲ್ಲ ಆಡೋದೆಲ್ಲ ಇತ್ತು, ಗೇಮ್ಸ್ ಎಲ್ಲ ಇತ್ತು. ಈ ಸರಿ ಏನೂ ಬಂದಿಲ್ಲ ನೋಡಿ. ಇಲ್ಲಿ ಭಗವದ್ಗೀತೆ ಎಲ್ಲ ಬುಕ್ಸ್ ಎಲ್ಲ ಇಟ್ಟಿದ್ರು. ನಾವು ಮನೆಯಲ್ಲೇ ಇತ್ತು, ತಗೊಳಕ್ಕಾಗಿಲ್ಲ, ಹಾಗಾಗಿ ಇನ್ನೇನು ತಗೊಳ್ಳೋದು ಅಂತ ಹೇಳಿ ವಾಪಸ್ ಬರ್ತಾಯಿದ್ದೀವಿ ಇವಾಗ ಮುಗಿಸ್ಕೊಂಡು. ಸೊ ಇನ್ನು ನಮ್ಮ ಮನೆಯವ್ರು ಬಂದರು ನೋಡಿ, ಇವಾಗ ಅವ್ರು ಲಾಸ್ಟಲ್ಲಿ ಬರ್ತಿದ್ದಾರೆ. ಗಾಡಿ ತೊಗೊಂಬರ್ಬೇಕು ಇವಾಗ. ಈ ಕಡೆ ನಿಲ್ಲಿಸಿದ್ದಾರೆ, ಎಲ್ಲ ಪಾರ್ಕಿಂಗ್ ಮಾಡಿದ್ದಾರೆ. ತುಂಬ ಜನ ರಶ್ ಇತ್ತು, ಹಾಗಾಗಿ ಎಲ್ಲೂ ಹತ್ರದಲ್ಲಿ ನಿಲ್ಲಿಸುವಾಗಿರಲಿಲ್ಲ, ದೂರ ಒಂದು ಸೈಡಲ್ಲಿ ಪಾರ್ಕಿಂಗ್ ಮಾಡೋ ಇದಿತ್ತು, ಹಾಗಾಗಿ ಇಲ್ಲಿ ನಿಲ್ಲಿಸಿದ್ರು.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಸೊ ದೇವಸ್ಥಾನದ ಪೂಜೆ ಎಲ್ಲ ಚೆನ್ನಾಗಾಯಿತು. ಇವಾಗ ಪ್ರಸಾದ ಎಲ್ಲ ತೊಗೊಂಡು ಮನೆಗೆ ಬಂದಿದ್ದೀವಿ. ಇನ್ನು ನಮ್ಮ ಹಸ್ಬೆಂಡು ಮಕ್ಕಳಿಗೆ ಸ್ಕೂಲಿಗೆ ಕಳ್ಸ್ಕೊಡೋಕ್ಕೆ ಅಂತ ಕರ್ಕೊಂಡೋಗಿದ್ದಾರೆ. ಇನ್ನು ನಾನು ಪಾಪು ಇಬ್ಬರೇ ಇದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ಬಾಯ್.